ಕೋರುತ್ತಾ, ಇಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಶ್ರೀ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸೋಮಲಿಂಗಪ್ಪ ಅಂಟರದಾನಿ ಸಾಹೇಬರನ್ನ ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾರೆ. ಅದೇ ತೆರನಾಗಿ ತಾಲೂಕು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ತೆರನಾಗಿ ತಾಂತ್ರಿಕ ಸಂಯೋಜಕರು, ನಂತರ ಎಲ್ಲ ತಾಂತ್ರಿಕ ಸಹಾಯಕರು, ಎಲ್ಲ ಸಿಬ್ಬಂದಿ ವರ್ಗದವರನ್ನು ಸ್ವಾಗತವನ್ನು ಬಯಸ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಪತ್ರಿಕೆ ಮಾಧ್ಯಮದವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ತೆರನಾಗಿ ಈ ಒಂದು 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೆರವೇರಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
बोलो भारत माता की जय। वंदे मातरम, वंदे मातरम।
79ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ದೇಶದ ಒಂದು ಸುದಿನ ಅನ್ಬೇಕು. 79ನೇ ಸ್ವಾತಂತ್ರ್ಯೋತ್ಸವವನ್ನು ನಾವೆಲ್ಲ ನಮ್ಮ ಕಾರ್ಯಾಲಯದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅಂದರೆ ಈ ಹಿಂದೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹಲವಾರು ಹುತಾತ್ಮರು, ನಾಯಕರ ಫಲವಾಗಿ ಹಿಂದೆ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ಸ್ವಾತಂತ್ರ್ಯ ದಿನವನ್ನು ನಾವು ಇಂದೆಲ್ಲ ನಮ್ಮ ಕಾರ್ಯಾಚರಣೆಯಲ್ಲಿ, ನಮ್ಮ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಧನ್ಯವಾದ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು 79ನೇ ಸ್ವಾತಂತ್ರ್ಯೋತ್ಸವವನ್ನು ದೇಶದೆಲ್ಲೆಡೆ ವಿಜೃಂಭಣೆಯಿಂದ, ಸಂಭ್ರಮ ಸಡಗರದಿಂದ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಈ ಒಂದು ಘಟನೆ ಆಗ್ಬೇಕಂತಂದ್ರೆ ನಮ್ಮ ದೇಶದ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಸ್ಮರಿಸ್ಕೋಬೇಕಾಗತ್ತೆ.
ಪ್ರಾಚೀನ ಭಾರತದಿಂದಲೂ ಭಾರತದ ಮೇಲೆ ವಿದೇಶಿಯರು ದಾಳಿ ಮಾಡ್ತಾನೆ ಬಂದರು. ಪ್ರಾಚೀನ ಭಾರತದಲ್ಲಿ ಗ್ರೀಕರು, ನಂತರ ಫ್ರೆಂಚರು, ಮಧ್ಯಯುಗದಲ್ಲಿ ಅರಬಿಯನ್ನರು ಈ ದೇಶದ ಮೇಲೆ ದಾಳಿಯನ್ನು ಮಾಡಿದರು. ನಂತರ ಈ ಆಧುನಿಕ ಭಾರತದ ಮೇಲೆ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಆಮೇಲೆ ಆಂಗ್ಲನರು, ಈ ನಾಲ್ಕು ಯುರೋಪಿಯನ್ನರು ದೇಶದ ಮೇಲೆ ದಾಳಿ ಮಾಡಿದರು. ದಾಳಿ ಮಾಡಿ ಅಂದರೆ ವ್ಯಾಪಾರಕ್ಕಾಗಿ ನಮ್ಮ ದೇಶಕ್ಕೆ ಪ್ರವೇಶವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಭಾರತ ಅತ್ಯಂತ ಒಂದು ಸಂಪತ್ತಿನಿಂದ ಕೂಡಿದ ಮತ್ತು ನೈಸರ್ಗಿಕ ಸಂಪತ್ತಿನಿಂದ ಕೂಡಿದಂಥ ದೇಶ ಆಗಿತ್ತು. ಅವರು ಆರಂಭದಲ್ಲಿ ಈ ದೇಶಕ್ಕೆ ಬರ್ಬೇಕಾತಂದ್ರೆ ಕೇವಲ ಒಂದು ಮಸ್ತು ಅವ್ರು ಬಂದಂಥ ಯುರೋಪಿಯನ್ನರೆಲ್ಲರೂ ಮಸಾಲೆಯುಕ್ತ ಇನ್ನಿತರ ಪದಾರ್ಥಗಳನ್ನು ದೇಶದಿಂದ ವ್ಯಾಪಾರ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ರು. ತದನಂತರದಲ್ಲಿ ಈ ಆರಂಭದಲ್ಲಿ ಬಂದಂಥ ಪೋರ್ಚುಗೀಸರಾಗಲಿ, ಡಚ್ಚರ, ಇವರೆಲ್ಲರಿಗಿಂತಲೂ ಹೆಚ್ಚು ಚಾಣಾಕ್ಷರಾಗಿದ್ದರು ಅವರು. ಅವರಿಗೆ ಸಂಪತ್ತಿನ ಒಂದು ಕೊಳ್ಳೆ ಹೊಡಿಬೇಕು ಅನ್ನುವಂಥ ಒಂದು ಆಸಕ್ತಿ, ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿಯನ್ನು ಕಂಡು ಅವರಿಗೆ ಈ ರೀತಿಯಾಗಿ ಅವರಿಗೊಂದು ಆಸಕ್ತಿ ಹುಟ್ಟಿಲ್ಲ. ನಮ್ಮ ದೇಶ ಹೆಂಗಾಗಿತ್ತಂದ್ರೆ ಆ ಒಂದು ಸಮಯದಲ್ಲಿ ಇಡೀ ದೇಶ ಒಂದು ರಾಷ್ಟ್ರ, ಒಂದೇ ರಾಷ್ಟ್ರ ಅನ್ನುವಂಥ ಒಂದು ಭಾವನೆ ಇರಲಿಲ್ಲ ಅಲ್ಲಿ. ಸಣ್ಣ ಸಣ್ಣ ಸಂಸ್ಥಾನ, ರಾಜರ ಸಂಸ್ಥಾನಗಳಿಂದ ಕೂಡಿ ಬೇರೆ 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 ರಾಜರು ಆಡಳಿತವನ್ನು ಮಾಡ್ತಾ ಇದ್ರು. ಅವ್ರು ಏನು ಮಾಡಿದರು, ಬ್ರಿಟಿಷರು ಪ್ರತ್ಯೇಕವಾಗಿ ಒಬ್ಬೊಬ್ಬ ರಾಜನ ಜೋಡಿ ಒಪ್ಪಂದಗಳನ್ನು ಮಾಡಿಕೊಂಡು ಅಲ್ಲಿ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿ ಅದೇ ರಾಜ್ಯದ ಕೆಲವು ಪ್ರಜೆಗಳನ್ನು ಬಳಸಿಕೊಂಡು ಆ ರಾಜನ ದೌರ್ಬಲ್ಯಗಳನ್ನ ಇಟ್ಕೊಂಡು ಆ ರಾಜನ ಸೋಲಿಸಿ ಸಾವಧಾನವಾಗಿ ನಮ್ಮ ದೇಶದ ಇಡೀ ರಾಜರ ಸಂಸ್ಥಾನಗಳನ್ನು ಒಂದೊಂದಾಗಿ ಒಂದೊಂದಾಗಿ.
ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ಹಿರಿಯ ಮತ್ತು ಕಿರಿಯ ಸಿಬ್ಬಂದಿ ವರ್ಗದವರೇ ಹಾಗೂ ಸೋದರ ಸಹೋದರ, ಈ ಸ್ವಾತಂತ್ರ್ಯದ ದಿನಾಚರಣೆ ಆಚರಣೆಯ ಹಿನ್ನೆಲೆಯನ್ನು ನಾವು ಒಂದು ಸಾರಿ ಇತಿಹಾಸವನ್ನು ಸ್ವಲ್ಪ ನಾವು ಕೆದಕಿ ನೋಡಿದಾಗ ನಮಗೆ ಯುಗಗಳು ನೆನಪಾಗ್ತವೆ. ಯುಗಗಳು ಅಂತಂದರೆ ಮೊದಲು ಸತ್ಯಯುಗ ಇತ್ತು. ಸತ್ಯಯುಗದಲ್ಲಿ ಯಾವ ರಾಜ ಮಹಾರಾಜರು ಇರಲಿಲ್ಲ. ಆವಾಗ ಜನಗಳು ಹೆಂಗಿರ್ತಿದ್ರು ಅಂದರೆ ಭಾಳ ಸತ್ಯವಂತರಾಗಿದ್ದರು. ಭಾಳ ಅದೇ ದೇವರ ನಾಮಸ್ಮರಣೆ ಮಾಡೋದೇ ಒಂದೇ ಅವ್ರ ಕೆಲಸ ಆಗಿತ್ತು ಅಂತ ನಾವು ಓದಿದ್ದೀವಿ. ಮುಂದೆ ತ್ರೇತಾಯುಗದಲ್ಲಿ ರಾಮನ ಅವತಾರ, ದಶರಥ ಮಹಾರಾಜರ ಪುತ್ರ ಈ ದೇಶವನ್ನು ಭರತ, ಲಕ್ಷ್ಮಣ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲ ಆಳಿದರು. ಮುಂದೆ ದ್ವಾಪರ ಯುಗದಲ್ಲಿ ಕೃಷ್ಣಾವತಾರದಲ್ಲಿ ದ್ವಾರಕೆಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮ ಈ ದೇಶವನ್ನು ಮುನ್ನಡೆಸಿದ. ತದನಂತರ ಕೌರವರ ಆಡಳಿತ ಬಂತು. ಕೌರವರ ನಂತರ ಕೌರವ ಪಾಂಡವರ ಯುದ್ಧ ಆಗಿ ಪಾಂಡವರು ಈ ದೇಶವನ್ನು ಆಳಿದರು. 36 ವರ್ಷಗಳ ಕಾಲ ಅವರು ಆಳಿದರು. ತದನಂತರ ಈ ಪಾಂಡವರ ಪುತ್ರ ಪರೀಕ್ಷಿತ ಮಹಾರಾಜ, ಅಂದರೆ ಪಾಂಡವರ ಮೊಮ್ಮಗ, ಅವನು ಕೊನೆಯ ರಾಜ ಬಹುಶಃ ಈ ದೇಶದ. ಸೊ ಅವನು ಆಳ್ವಿಕೆಯ ನಂತರ ಬೇರೆ ಬೇರೆ ನಮ್ಮ ಇವರು ಮಹಾಂತೇಶ್ ಹಳದೂರವ್ರು ಹೇಳ್ದಂಗೆ ಸಂಸ್ಥೆ ಬೇರೆ ಬೇರೆ ಪರಕೀಯರು ಸಂಸ್ಥಾನಗಳು ಇಲ್ಲಿ ಹುಟ್ಟುಕೊಂಡು ಆಯಾ ನೆಲೆಗಟ್ಟುಗಳನ್ನು ಮಾಡಿಕೊಂಡು ತಮ್ಮದೇ ಒಂದು ರಾಜ್ಯವನ್ನು ಮಾಡಿಕೊಂಡು ಆಳ್ವಿಕೆ ಮಾಡತಕ್ಕಂಥ ಒಂದು ಅಸಂಘಟಿತ ಒಂದು ದೇಶ ಆಗಿ ಇದು ಇದ್ದಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ಆವಾಗ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಈ ಮೌರ್ಯರು ಆಡಳಿತ ಮಾಡಿದರು. ಆಮೇಲೆ ಚಾಳುಕ್ಯರು, ಗಂಗರು, ಕದಂಬರು, ಆಮೇಲೆ ಇವು ಇನ್ನುಳಿದ ಎಲ್ಲ ಹೊಯ್ಸಳರು, ಚಾಲುಕ್ಯ ಎಲ್ಲರೂ ಆಳ್ವಿಕೆ ಮಾಡಿದರು. ಇದರ ಜೊತೆಗೆ ಕೊನೆಯದಾಗಿ ನಮ್ಮ ದೇಶವನ್ನು ಮೊಘಲರು ಆಳ್ವಿಕೆ ಮಾಡ್ತಾಯಿದ್ರು. ಮೊಘಲರು ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಈ ದೇಶ ಬಹಳ ಸಂಪದ್ಭರಿತವಾಗಿತ್ತು. ಈ ದೇಶ ಭರಿತ ಸಂಪದ್ಭರಿತವಾಗಿದ್ದನ್ನು ಅವರು ಬರೀ ದೇಶವನ್ನಷ್ಟೇ, ಸಂಪದ್ಭರಿತ ದೇಶವನ್ನಷ್ಟೇ ಹಾಳು ಮಾಡಲಿಲ್ಲ. ಈ ದೇಶದಲ್ಲಿ ಏನು ಒಂದು ಐತಿಹಾಸಿಕ ಪರಂಪರೆ ಇತ್ತು, ಆ ಪರಂಪರೆಯನ್ನು ಸಹಿತ ಅವರು ಹಾಳು ಮಾಡಿದರು. ಈಗ ಎಕ್ಸಾಂಪಲ್ ಹೆಂಗಪ್ಪ ಅಂತಂದರೆ, ನಮ್ಮ ಪೂರ್ವಜರು ಭಾಳಷ್ಟು ಧಾರ್ಮಿಕ ಭಾವನೆಗಳನ್ನು ಹೊಂದಿ ಗುಡಿ ಗುಂಡಾರಗಳನ್ನು ನಿರ್ಮಾಣ ಮಾಡಿದರು. ಅವನು ಕೂಡ ಮೊಹಮ್ಮದ್ ಗಜ್ನಿ ಅಂತಕ್ಕಂಥ ಒಬ್ಬ ಮೊಘಲ ರಾಜ 17 ಸಾರಿ ಈ ದೇಶಕ್ಕೆ ದಾಳಿ, ದೇಶದ ಮೇಲೆ ಎಲ್ಲ ದಾಳಿ ಮಾಡಿ ಅವೆಲ್ಲನೂ ನಾಶ ಮಾಡಿದ. ಸೊ ತದನಂತರ ನಮ್ಮ ಮಹಾಂತೇಶ್ ಹಳದೂರು ಹೇಳ್ದಂಗೆ ಈ ಪೋರ್ಚುಗೀಸರು ವಾಸ್ಕೋಡಿಗಾಮ ಈ ದೇಶವನ್ನು ನಾವು ಕೆಲಸಕೊಂಡ ಮುಖಾಂತರ ಬಂದು ಈ ದೇಶವನ್ನು ಐಡೆಂಟಿಫೈ ಮಾಡಿದ. ಅಲ್ಲಿಂದ ಈ ದೇಶಕ್ಕೆ ಅವರು ಮಸಾಲೆ ಸಾಂಬಾರು ಪದಾರ್ಥಗಳ ಒಂದು ವ್ಯಾಪಾರಕ್ಕೆ ಅಂತ ಬಂದರು ನಮ್ಮ ದೇಶಕ್ಕೆ. ಬಂದು ಮುಂದೆ ಡಚ್ಚರು, ಫ್ರಾನ್ಸರು ಎಲ್ಲರೂ ಈ ದೇಶವನ್ನು ಎಂಟ್ರಿ ಮಾಡ್ತಾ ಹೋದರು. ಮುಂದೆ ಕೊನೆಯದಾಗಿ ಬ್ರಿಟಿಷರು ಅಂತಂದರೆ ಇದು ಬಹಳ ಸಂಪತ್ತು.